ಹಾಗೆ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel guys. ಈ ವಿಡಿಯೋದಲ್ಲಿ ಒಳ್ಳೆ ಮಸ್ತ್ ಮಸ್ತ್ ಬೆಂಕಿ ಕ್ಲಚಸ್ಗಳಿವೆ, ನಿಮ್ಗೆ ಪಕ್ಕ ಇಷ್ಟ ಆಗುತ್ತೆ. ಮತ್ತು ಒಬ್ಬ ತಮಿಳ್ ಸ್ಟ್ರೀಮರ್ಗೆ ಒನ್ ವಿ ಫೋರ್ ಮಾಡಿದೆ, ಅದು ಸೋಲೋ ಸ್ಕ್ವಾಡಲ್ಲಿ. ನಿಮಗಿಂದ ನನ್ನ ಗೇಮ್ ಪ್ಲೇ ಶೇರ್ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಏನಾದ್ರು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂದ್ರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
पीछे
इधर भैया,
और मेरे पास
इधर भैया, मार दिए भाई।
अब यार चौड़ा चार नंबर के पास चलना रे बॉट के चोरा।
निकल रहा तुम।
बाबा का गाल, बाबा का गाल।
हाँ सर।
ಇಲ್ಲಿ ಈವೆಂಟ್ ಕೆಳಗಡೆ ನಾವು ಲಾಕ್ ಆಗಿರ್ತೀವಿ ನೋಡಿ. ಇವಾಗ ಒನ್ ವಿ ಫೋರ್ ಹೆಂಗಾಗುತ್ತೆ ಇವರಿಗೆ, ಮೇಲ್ಗಡೆದೆಲ್ಲ ಜಂಪ್ ಮಾಡ್ತಾರೆ.
ಬ್ರೋ ಇನ್ನೊಬ್ಬ ಬ್ರೋ, ಡ್ಯಾಮೇಜ್ ಡ್ಯಾಮೇಜ್ ನೀಡಾಕು ನೀಡು ಬ್ರೋ, ಬೇಡ ಬೇಡ.
ಇವಾಗ ನೆಕ್ಸ್ಟ್ ಇವಾಗ ತಮಿಳು ಯೂಟ್ಯೂಬರ್ ಜೊತೆ ಫೈಟ್ ಆಗುತ್ತೆ ನೋಡಿ ಒನ್ ವಿ ಫೋರ್. ಇವಾಗ ಇವನು ಆಡ್ಸ್ಕೊಡೋರೆ ನಾಕೌಟ್ ಮಾಡಿ ಫಿನಿಶ್ ಮಾಡಾದ್ಮೇಲೆ ನೋಡಿ ಇವಾಗ ಹೆಂಗೆ ಪುಷ್ ಆಗ್ತಾರೆ. ಫಸ್ಟ್ ಫುಲ್ ನನ್ನ ಪಿ ಓ ನೋಡಿ, ನೆಕ್ಸ್ಟ್ ಸ್ಟ್ರೀಮರ್ ಪಿ ಓ ಹಾಕ್ತೀನಿ. ಈ ಕ್ಲಚ್ಗಂತೂ ನೀವು ಲೈಕ್ ಕೊಡಲೇಬೇಕು, ಲೈಕ್ ಮಾಡ್ಕೊಂಡು ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಬನ್ನಿ ಸ್ಟ್ರೀಮರ್ ಪಿ ಓ ನೋಡೋಣ.
ஏ அது யாரா?
ஐயோ, இல்லை இல்லை, அவன் அவன் தான்.
ஏன் இதுக்கு மேலே இறங்க முடியல? டேய் என்ன இலவுடா இது? ரோபோட் மயிறு மாதிரி பண்ணுது. செல்ஃப் ரிப்பேர் இருக்கா ரேவன் ப்ரோ?
இல்ல இல்ல கிடையாது. நான் ஸ்டார்ட் ஆன போயிட்டான்.
Seriously worst.
ಇವಾಗ ಇಲ್ಲಿ ಅಪಾರ್ತಲ್ಲಿ ಫೈಟು ಒಬ್ಬನೇ ಇಡ್ತೀನಿ ಅಂತ ನಾಲ್ಕು ಜನ ನೋಡಿ ಹೆಂಗೆ ಪುಷ್ ಮಾಡ್ತಾರೆ ನೋಡಿ ನೀವೇ. ಇವಾಗ ಇಲ್ಲಿ ಈ ಚಿಕ್ಕ ಇವೆಂಟಲ್ಲಿ ಮೂರು ಜನ ಪುಷ್ ಆಗ್ತಾರೆ ನೋಡಿ, ಹೆಂಗೆ ಕೊಡ್ತೀನಿ ಇವ್ರಿಗೂ.
ನಿಮಗೇನಾದ್ರು ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ ವೀಡಿಯೋ. ಹಿಂಗೆ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರುತ್ತೆ. ಪ್ಲೀಸ್ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಮೆಂಟ್ ಮಾಡಿ. Thanks for watching.